ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ಅಶೋಕ ಅಷ್ಟಮಿ ಉಪವಾಸವನ್ನು ಹಿಂದೂ ಧರ್ಮದಲ್ಲಿ ಬಹಳ ಪುಣ್ಯವೆಂದು ಪರಿಗಣಿಸಲಾಗಿದೆ. ಅಶೋಕ ಅಷ್ಟಮಿಯಂದು ಉಪವಾಸ ಮಾಡುವುದರಿಂದ ಎಲ್ಲ ರೀತಿಯ ದುಃಖಗಳು ಅನ್ನುವು ಕೊನೆಗೊಳ್ಳುತ್ತದೆ ಮತ್ತು ಅದರೊಂದಿಗೆ ಸಂಪತ್ತು ಕೂಡ ಸಿಗುತ್ತದೆ ಅಂತ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಗರುಡ ಪುರಾಣದ ಪ್ರಕಾರ ನಾವು ನೋಡುವುದಾದರೆ ಚೈತ್ರ ಮಾಸದ ಶುಕ್ಲ ಪಕ್ಷದ ಅಷ್ಟಮಿ ತಿಥಿಯ ದಿನವು ಪುನರ್ವಸು ನಕ್ಷತ್ರದೊಂದಿಗೆ ಸೇರಿಕೊಂಡರೆ ಆ ದಿನದಂದು ಉಪವಾಸವನ್ನು ಆಚರಿಸುವುದು ಹೆಚ್ಚು ಪ್ರಯೋಜನಕಾರಿ ಎಂದು ಪರಿಗಣಿಸಲಾಗುತ್ತದೆ. ಈ ದಿನ ಉಪವಾಸ ಮಾಡಿ ಅಶೋಕ ವೃಕ್ಷದ ಎಂಟು ಮೊಗ್ಗುಗಳನ್ನು ಸೇವಿಸುವುದರಿಂದ ವ್ಯಕ್ತಿಯು ತನ್ನಯ ಎಲ್ಲ ದುಃಖಗಳಿಂದ ಮುಕ್ತನಾಗುತ್ತಾನೆ ಎಂದು ನಂಬಲಾಗಿದೆ. ಈ ಮೊಗ್ಗುಗಳನ್ನು ಸೇವಿಸುವಾಗ ಈ ಕೆಳಗಿನ ಮಂತ್ರವನ್ನು ನಾವುಗಳು ಪಠಿಸಬೇಕು. ಆ ಮಂತ್ರ ಅನ್ನೋದು ಹೀಗಿದೆ: ತ್ವಮಶೋಕ ಅರಾಭಿಷ್ಟ ಮಧುಮಾಸ ಸಮುದ್ಭವ ಪಿಬಾಮಿ ಶೋಕ ಸಂತಪ್ತೋ ಮಮಾಶೋಕಂ ಸದಾ ಕುರು. ಈ ಮಂತ್ರನ ನಾವು ಹೇಳಬೇಕು. ಇನ್ನು ಶಾಸ್ತ್ರಗಳ ಪ್ರಕಾರ ನಾವು ನೋಡುವುದಾದರೆ ಅಶೋಕ ಅಷ್ಟಮಿಯ ದಿನದಂದು ನಾವುಗಳು ಅಶೋಕ ವೃಕ್ಷವನ್ನು ಪೂಜಿಸುವ ವಿಧಾನವನ್ನು ತಿಳಿಸಲಾಗಿದೆ. ಈ ವ್ರತದಲ್ಲಿ ಅಶೋಕ, ಕಲಿಕಾ, ಪ್ರಶಾನ್ಗೆ ಹೆಚ್ಚಿನ ಪ್ರಾಮುಖ್ಯತೆ ಅನ್ನೋದು ಇದೆ. ಅದಕ್ಕಾಗಿಯೇ ಈ ಉಪವಾಸವನ್ನು ಅಶೋಕ ಅಷ್ಟಮಿ ಎಂದು ಕರೆಯಲಾಗುತ್ತದೆ. ಈ ಅಶೋಕ ಅಷ್ಟಮಿ ವ್ರತವನ್ನು ಭಗವಾನ್ ಬ್ರಹ್ಮನ ಮುಖದಿಂದ ವಿವರಿಸಲಾಗಿದೆ. ಆದ್ದರಿಂದ ಈ ವ್ರತವನ್ನು ಬಹಳ ಮುಖ್ಯವೆಂದು ಪರಿಗಣಿಸಲಾಗುತ್ತದೆ. ಈಗ ನಾವು ಈ ಅಶೋಕ ಅಷ್ಟಮಿಯ ಉಪವಾಸದ ವಿಧಿವಿಧಾನಗಳನ್ನು ತಿಳಿಯೋಣ. ಮೊದಲಿಗೆ ನಾವು ನೋಡುವುದಾದರೆ ಚೈತ್ರ ಮಾಸದ ಶುಕ್ಲ ಪಕ್ಷದ ಅಷ್ಟಮಿ ತಿಥಿಯಂದು ನಾವುಗಳು ಬೆಳಗ್ಗೆ ಬೇಗನೆ ಎದ್ದು ಪವಿತ್ರವಾದಂತಹ ನದಿಯಲ್ಲಿ ಸ್ನಾನ ಮಾಡಬೇಕು. ಎರಡನೇದಾಗಿ ನಾವು ನೋಡುವುದಾದರೆ ನಮ್ಮ ಮನೆಯ ಹತ್ತಿರ ಯಾವುದೇ ಒಂದು ಪವಿತ್ರವಾದಂತಹ ನದಿ ಅನ್ನೋದು ಇಲ್ಲದೆ ಹೋದಾಗ ನಿಮ್ಮ ಸ್ನಾನದ ನೀರಿನಲ್ಲಿ ಸ್ವಲ್ಪ ಗಂಗಾಜಲವನ್ನು ಬೆರೆಸಿ ಆ ನೀರಿನಿಂದ ಸ್ನಾನ ಮಾಡಬಹುದು. ಮೂರನೇದಾಗಿ ನಾವು ನೋಡುವುದಾದರೆ ಸ್ನಾನವನ್ನು ಮಾಡಿದ ನಂತರ ಉಪವಾಸವನ್ನು ಆಚರಿಸಲು ನಿರ್ಣಯವನ್ನು ನಾವುಗಳು ತೆಗೆದುಕೊಳ್ಳಬೇಕು. ಇನ್ನು ನಾಲ್ಕನೇದಾಗಿ ನಾವು ನೋಡುವುದಾದರೆ ಸಂಕಲ್ಪವನ್ನು ತೆಗೆದುಕೊಂಡ ನಂತರ ಅಶೋಕ ವೃಕ್ಷವನ್ನು ಯಥಾವತ್ತಾಗಿ ಪೂಜಿಸಿ ಪ್ರದಕ್ಷಿಣೆ ಮಾಡಬೇಕು. ಐದನೇದಾಗಿ ನಾವು ನೋಡುವುದಾದರೆ, ಅಶೋಕ ವೃಕ್ಷವನ್ನು ಪೂಜಿಸಿದ ನಂತರ ಇಡೀ ದಿನ ನಾವುಗಳು ಉಪವಾಸವನ್ನು ಆಚರಿಸಬೇಕು. ಆರನೇದಾಗಿ ನಾವು ನೋಡುವುದಾದರೆ, ಅಶೋಕ ಅಷ್ಟಮಿಯಂದು ಉಪವಾಸವಿದ್ದು ಅಶೋಕ ವೃಕ್ಷವನ್ನು ಪೂಜಿಸಿ ಎಂಟು ಅಶೋಕ ಎಲೆಗಳನ್ನು ಒಂದು ಪಾತ್ರೆಯ ನೀರಿನಲ್ಲಿ ಹಾಕಿ ಅದರ ನೀರನ್ನು ಕುಡಿಯುವುದರಿಂದ ಮನುಷ್ಯನ ಎಲ್ಲ ದುಃಖಗಳು ಅನ್ನುವು ದೂರಾಗುತ್ತದೆ. ಇನ್ನು ಈ ಅಶೋಕ ಅಷ್ಟಮಿಯಂದು ಉಪವಾಸವನ್ನು ಏಕೆ ಮಾಡಲಾಗುತ್ತದೆ ಅಂತ ತಿಳಿಯೋಣ. ಮೊದಲನೇದಾಗಿ ನಾವು ನೋಡುವುದಾದರೆ, ಅಶೋಕ ಅಷ್ಟಮಿಯಂದು ಉಪವಾಸ ಮಾಡುವಂತಹ ವ್ಯಕ್ತಿಯ ಜೀವನವು ಯಾವಾಗಲೂ ಕೂಡ ದುಃಖದಿಂದ ಮುಕ್ತವಾಗಿ ಇರುತ್ತದೆ. ಎರಡನೇದಾಗಿ ನಾವು ನೋಡುವುದಾದರೆ, ನಂಬಿಕೆಗಳ ಪ್ರಕಾರ ಅಶೋಕ ಅಷ್ಟಮಿಯ ದಿನದಂದು ಲಂಕಾದ ಅಶೋಕ ವಾಟಿಕದಲ್ಲಿ ಅಶೋಕ ವೃಕ್ಷದ ಕೆಳಗೆ ವಾಸ ಮಾಡುತ್ತಿದ್ದ ತಾಯಿ ಸೀತಾ ಹನುಮಾನ್ಜಿಯಿಂದ ಶ್ರೀರಾಮನ ಸಂದೇಶ ಮತ್ತು ಮುದ್ರೆಯನ್ನು ಪಡೆದರು. ಈ ಕಾರಣಕ್ಕಾಗಿ ಮಾತೆ ಸೀತೆಯು ಜೊತೆಗೆ ಹನುಮಾನ್ಜಿಯ ವಿಗ್ರಹವನ್ನು ಅಶೋಕ ವೃಕ್ಷದ ಕೆಳಗೆ ಇಟ್ಟು ವಿಧಿವತ್ತಾಗಿ ಪೂಜಿಸಬೇಕು. ಮೂರನೇದಾಗಿ ನಾವು ನೋಡುವುದಾದರೆ, ಈ ಅಶೋಕ ಅಷ್ಟಮಿಯ ದಿನದಂದು ಅಶೋಕ ವೃಕ್ಷವನ್ನು ಪೂಜಿಸುವುದರಿಂದ ಮತ್ತು ಉಪವಾಸದ ಕಥೆಯನ್ನು ಕೇಳುವುದರಿಂದ ಮಹಿಳೆಯರಿಗೆ ಅಖಂಡ ಸೌಭಾಗ್ಯ ಅನ್ನೋದು ದೊರೆಯುತ್ತದೆ ಅಂತ ಪುರಾಣಗಳಲ್ಲಿ ಉಲ್ಲೇಖವಿದೆ. ಇನ್ನು ನಾಲ್ಕನೇದಾಗಿ ನಾವು ನೋಡುವುದಾದರೆ, ಅಶೋಕ ಅಷ್ಟಮಿಯ ದಿನದಂದು ಅಶೋಕ ವೃಕ್ಷದ ಮೊಗ್ಗುಗಳಿಂದ ರಸವನ್ನು ತೆಗೆದು ಕುಡಿಯುವುದರಿಂದ ಎಲ್ಲ ರೀತಿಯ ರೋಗಗಳು ಅನ್ನುವು ನಾಶವಾಗುತ್ತದೆ ಎಂಬ ನಂಬಿಕೆಯೂ ಕೂಡ ಇದೆ. ಐದನೇದಾಗಿ ನಾವು ನೋಡುವುದಾದರೆ, ಧಾರ್ಮಿಕ ನಂಬಿಕೆಗಳ ಪ್ರಕಾರ ಅಶೋಕ ಅಷ್ಟಮಿ ದಿನದಂದು ಅಶೋಕ ಮರದ ಕೆಳಗೆ ಕುಳಿತುಕೊಳ್ಳುವುದರಿಂದ ಎಲ್ಲ ರೀತಿಯ ದುಃಖಗಳು ಅನ್ನುವು ದೂರಾಗುತ್ತದೆ. ಆರನೇದಾಗಿ ನಾವು ನೋಡುವುದಾದರೆ, ಅಶೋಕನ ಮರವನ್ನು ದೈವಿಕ ಔಷಧವೆಂದು ಪರಿಗಣಿಸಲಾಗಿದೆ. ಅಶೋಕನ ಮರವನ್ನು ಸಂಸ್ಕೃತ ಭಾಷೆಯಲ್ಲಿ ಏಂ ಪುಷ್ಪ ಮತ್ತು ತಾಮ್ರಪಲ್ಲವ್ ಎಂದು ಕರೆಯಲಾಗುತ್ತದೆ. ಈಗ ನಾವು ಅಶೋಕಾಷ್ಟಮಿಯ ಉಪವಾಸದ ಕಥೆಯನ್ನು ತಿಳಿಯೋಣ.
ಈ ಕಥೆಯ ಪ್ರಕಾರ ಅಶೋಕ ವೃಕ್ಷಗಳ ಮಹತ್ವವನ್ನು ನಮ್ಮ ಪ್ರಾಚೀನ ಗ್ರಂಥಗಳಲ್ಲಿ ಚೆನ್ನಾಗಿ ಚಿತ್ರಿಸಲಾಗಿದೆ. ಉದಾಹರಣೆಗೆ ರಾಮಾಯಣದಲ್ಲಿ ಅಶೋಕ ವೃಕ್ಷದ ಬಗ್ಗೆ ಬಹಳ ಮುಖ್ಯವಾದಂತಹ ಉಲ್ಲೇಖ ಅನ್ನೋದು ಇದೆ. ಸೀತೆಯನ್ನು ರಾವಣ ಸೆರೆ ಹಿಡಿದಾಗ ಅವಳು ಅಶೋಕ ವೃಕ್ಷದ ಕೆಳಗೆ ಸಾಕಷ್ಟು ಸಮಯ ಕಳೆಯುತ್ತಾಳೆ. ಹನುಮಂತ ಲಂಕೆಗೆ ಹೋದಾಗ ಅಶೋಕ ವೃಕ್ಷದ ಕೆಳಗೆ ಅವಳನ್ನು ನೋಡುತ್ತಾನೆ. ಅಶೋಕ ವೃಕ್ಷದ ಮೇಲೆ ಸದ್ದಿಲ್ಲದೆ ಕುಳಿತು ಸೀತೆಯನ್ನು ಕರೆಯುತ್ತಾನೆ. ರಾಮನು ತನ್ನನ್ನು ಕರೆದಿದ್ದಾನೆಂಬುದು ಸೀತೆಗೆ ತಿಳಿಸುತ್ತಾನೆ. ಪುರಾವೆಯಾಗಿ ಅವನು ಅವಳಿಗೆ ರಾಮನ ಉಂಗುರವನ್ನು ಸಹ ತೋರಿಸುತ್ತಾನೆ. ಇದರಿಂದ ಸೀತಾಮಾತೆಯು ಸಂತೋಷಗೊಂಡು ಹನುಮಂತನನ್ನು ನಂಬುತ್ತಾಳೆ. ಹಾಗೆಯೇ ಅಶೋಕ ವೃಕ್ಷವೂ ಕೂಡ ಸೀತಾಮಾತೆಯನ್ನು ಆಶೀರ್ವದಿಸಿ ಅವಳನ್ನು ಮುಕ್ತಿಗೊಳಿಸುತ್ತದೆ. ಈ ಅಶೋಕ ವೃಕ್ಷದ ಮೂಲದ ಬಗ್ಗೆ ಮಾತನಾಡುವ ಮತ್ತೊಂದು ಪೌರಾಣಿಕ ಕಥೆ ಅನ್ನೋದು ಇದೆ. ಈ ಕಥೆಯ ಪ್ರಕಾರ ರುದ್ರಾಕ್ಷಿಯಂತೆಯೇ ಅಶೋಕ ವೃಕ್ಷವೂ ಕೂಡ ಶಿವನ ಕಣ್ಣೀರಿನಿಂದಲೇ ಹುಟ್ಟಿಕೊಂಡಿತು. ಒಂದು ಕಣ್ಣಿನಿಂದ ಬಂದ ಕಣ್ಣೀರು ರುದ್ರಾಕ್ಷಿಯಾಗಿ ಮತ್ತು ಇನ್ನೊಂದು ಕಣ್ಣಿನಿಂದ ಬಂದಂತಹ ಕಣ್ಣೀರಿನ ಹನಿಯು ಅಶೋಕ ವೃಕ್ಷವಾಗಿ ಪರಿವರ್ತನೆಗೊಂಡಿತು ಅಂತ ಶಾಸ್ತ್ರಗಳ ಪ್ರಕಾರ ಒಂದು ಕತೆ ಅನ್ನುವುದು ಹೀಗಿದೆ. ಒಂದು ದಿನ ರಾವಣನು ಶಿವತಾಂಡವವನ್ನು ಆಡುವ ಮೂಲಕ ಶಿವನನ್ನು ಸಮಾಧಾನಪಡಿಸಲು ನಿರ್ಧರಿಸುತ್ತಾನೆ. ಶಿವನು ಸ್ವಾಭಾವಿಕವಾಗಿಯೇ ತಾಂಡವವನ್ನು ಮಾಡುತ್ತಾನೆ. ಇದು ಎಲ್ಲ ದೇವತೆಗಳಲ್ಲಿ ಭಯವನ್ನು ಉಂಟು ಮಾಡುತ್ತದೆ. ತಾಂಡವವು ಪ್ರಳಯಕ್ಕೆ ಕಾರಣವಾಗುತ್ತದೆ ಎಂದು ಅವರು ಚಿಂತಿಸುತ್ತಾರೆ. ಸಮಸ್ಯೆಯ ಪರಿಹಾರಕ್ಕಾಗಿ ಶ್ರೀ ಮಹಾವಿಷ್ಣುವನ್ನು ಸಂಪರ್ಕಿಸುತ್ತಾರೆ. ಆಗ ಸಮಸ್ಯೆಗಳು ಅನ್ನುವು ಪರಿಹಾರವಾಗುತ್ತದೆ. ಇನ್ನು ವಿಶೇಷವಾಗಿ ಮಹಿಳೆಯರನ್ನು ಕಾಡುವಂತಹ ಸಕಲ ರೋಗಗಳು ಅನ್ನುವವು ನಿವಾರಣೆಯಾಗಲು ತಾವುಗಳು ಈ ಅಶೋಕ ಮರದ ಚಕ್ಕೆಯನ್ನು ತಂದು ಕಷಾಯ ಮಾಡಿ ಕುಡಿಯುವುದರಿಂದ ಕೂಡ ಮಹಿಳೆಯರ ಸಕಲ ರೋಗಬಾಧೆಗಳು ಅನ್ನುವವು ಉಪಶಮನವಾಗುವವು. ಮುಖ್ಯವಾಗಿ ಈ ಅಶೋಕ ಅಷ್ಟಮಿಯಂದು ನಾವುಗಳು ಶಿವಪಾರ್ವತಿಯರನ್ನು ಅಶೋಕ ಗಿಡದ ಹೂಗಳು ತಂದು ಪೂಜಿಸುವುದರಿಂದ, ಇಲ್ಲವೇ ಅಶೋಕ ಎಲೆಗಳು ತಂದು ಅದನ್ನು ಮಾಲೆಯ ರೀತಿ ಕಟ್ಟಿ.
ಶಿವಪಾರ್ವತಿಯರಿಗೆ ಅರ್ಪಿಸುವ ಮೂಲಕ ನಾವುಗಳು ಅಷ್ಟೋತ್ತರ ಪೂಜೆಯನ್ನು ಮಾಡುವುದರಿಂದ ನಮ್ಮಯ ಜೀವನದಲ್ಲಿ ಸಕಲ ಸಂಕಷ್ಟಗಳ ನಿವಾರಣೆಯಾಗುತ್ತದೆ ಅಂತ ಶಾಸ್ತ್ರಗಳಲ್ಲಿ ಉಲ್ಲೇಖವಿದೆ. ವಿಶೇಷವಾಗಿ ಈ ಅಶೋಕ ಅಷ್ಟಮಿಯಂದು ಪೂಜಿಸುವುದರಿಂದ ನಮ್ಮನ್ನು ಕಾಡುವಂತಹ ಎಲ್ಲ ಸಮಸ್ಯೆಗಳು ಅನ್ನುವು ದೂರಾಗಿ ನಮ್ಮಯ ಜೀವನದಲ್ಲಿ ಶೋಕ ಅನ್ನೋದು ಇಲ್ಲದೆ ಹೋಗುತ್ತದೆ ಅಂತ ಪ್ರತೀತಿಯೂ ಕೂಡ ಇದೆ. ಈ ಅಶೋಕಾಷ್ಟಮಿಯಂದು ಪಠಿಸಬೇಕಾದ ಮಂತ್ರವನ್ನು ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಅಲ್ಲಿಂದ ಕಲೆಕ್ಟ್ ಮಾಡಿಕೊಂಡು ತಾವುಗಳು ಈ ಮಂತ್ರನ ಪಠಿಸಬಹುದು. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.